ಇನ್ನೇನು ದಸರಾಕ್ಕೆ ದಿನಗಣನೆ ಶುರುವಾಗಿದೆ. ದಸರಾ ಅಂದ್ರೆ ಕರಾವಳಿಯಲ್ಲಿ ಹುಲಿವೇಷ ಕುಣಿತದ ಅಬ್ಬರ ಎಲ್ಲರನ್ನೂ ಸೆಳೆಯುತ್ತದೆ. ಇದೀಗ ಪಿಯುಸಿ ವಿದ್ಯಾರ್ಥಿಯ ಕೈಚಳಕದಲ್ಲಿ ಮೂಡಿಬಂದಿರುವ ಹುಲಿವೇಷದ ತಲೆಯ ಪ್ರತಿಕೃತಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ. ಬೇಡಿಕೆ ತಂದಿರುವ ಹುಲಿವೇಷದ ತಲೆಯನ್ನು ಕೈಯಿಂದಲೇ ಮಾಡುತ್ತಿರುವವರೇ ಕೆ ಜ್ಯೇಷ್ಠ ಆಚಾರ್ಯ.
ಅಂತ ಮಾಡಿದ್ದು.
ಅಂದರೆ ಯಾವ ರೀತಿ ನೀವು ಮಾಡೋದು ಫಸ್ಟಿಗೆ?
ಸ್ಟಾರ್ಟಿಂಗ್ ಅಂದರೆ ಮಣ್ಣಲ್ಲಿ ಮಾಡೋದು. ಮಣ್ಣಲ್ಲಿ ಮಾಡಿ ಮತ್ತೆ ಮೋಲ್ಡ್ ತೆಗೆದು, ಇದು ಸಿಲಿಕಾನ್ ಮೋಲ್ಡ್ ತೆಗೆದ ನಂತರ ಅದಕ್ಕೆ ಫೈಬರ್ ಮಾಡಿ, ಅದನ್ನು ಗಟ್ಟಿ ಮಾಡಿ, ಮತ್ತು ಕಲರಿಂಗ್.
ಕಲರಿಂಗ್ ಯಾವುದು?
Acrylic water base.
ಈಗ ಇಷ್ಟು ಸಮಯದಿಂದ ಮಾಡ್ತಿದ್ದೀರಿ ಮತ್ತು ಎಷ್ಟು ಸೇಲ್ ಆಗಿದೆ? ಈಗ ಸದ್ಯಕ್ಕೆ ಎಷ್ಟು ಆರ್ಡರ್ ಇದೆ ನಿಮಗೆ?
ಈಗ ಅದು ನೋಡಲಿಲ್ಲ, ಈಗ ಜಾಸ್ತಿ ಬಂದಿದೆ.
ಎಲ್ಲೆಲ್ಲಿಂದ ಕಾಲ್ ಮಾಡ್ತಾರೆ?
ಈಗ ಬಾಂಬೆ, ಬ್ಯಾಂಗ್ಳೂರು ಅಲ್ಲಿಂದೆಲ್ಲ ಬರ್ತುಂಟು. ಹಾಗೆ ಇದನ್ನು ನಾನು ಮಾಡುವಂತ ಅನಿಸಿದ್ದು ಮಾಡಿದೆ.
ಸಣ್ಣದು ಮಾಡುವಾಗ ಯಾರಾದರೂ ತಗೊಳ್ತಾರಾ ಇಲ್ಲ ಅಂತ ಒಂದು ಇದು ಬರ್ತದೆ.
ಈಗ ಅದು ನನಗೆ ಬೇಕಂತೆಲ್ಲ ಮಾಡಿದ್ದು, ಮತ್ತು ಅವರು ಕೇಳುವಾಗ ಮಾಡಿದ್ದು.
ಅಂದರೆ ಎಷ್ಟೆಲ್ಲ ವೆರೈಟಿ ಮಾಡ್ತೀರಿ ಇದರಲ್ಲಿ?
ಈಗ ಕಾಲೇಜ್ನ ಫಸ್ಟ್ ಇಯರಿನ ಮಾಡ್ತಾ ಇದ್ದಾನೆ. ಹಾಗೆ ಆತ ಈಗ ಈ ಸರ್ತಿ ಒಂದು ಟ್ರೆಂಡ್ ಅಂತೇಳಿ ಹೇಳ್ಬೋದು. ಚಿಕ್ಕ ಹುಲಿಯ ತಲೆ ಇಲ್ಲಿ ಮಂಗಳೂರಿನ ದಸರಾ ಹಬ್ಬದ ಹೊತ್ತು.